ಇಸ್ಲಾಮಿಕ್ ರಾಷ್ಟ್ರಗಳಲ್ಲಿ ಹಿಂದುಗಳು ಕಷ್ಟದಿಂದ ಬದುಕುತ್ತಿದ್ದಾರೆ ಎಂದು ಮಾದಾರ ಚನ್ನಯ್ಯ ಸ್ವಾಮೀಜಿ ಹೇಳಿಕೆ ನೀಡಿದ್ದಾರೆ. ಚಿತ್ರದುರ್ಗದಲ್ಲಿ ಅವರು ಮಾತನಾಡಿದ್ದು, ಬಾಂಗ್ಲಾದೇಶ ಇಬ್ಬಾಗವಾದಾಗ ಭಾರತ ದೇಶ ಬಾಂಗ್ಲಾದೇಶದ ಬೆನ್ನೆಲುಬಾಗಿ ನಿಂತುಕೊಂಡಿತ್ತು. ಆದರೆ ಇಂದಿನ ಪರಿಸ್ಥಿತಿಯಲ್ಲಿ ಬಾಂಗ್ಲಾದೇಶದಲ್ಲಿ ಹಿಂದೂಗಳಿಗೆ ರಕ್ಷಣೆ ಇಲ್ಲದಂತಾಗಿದೆ ಎಂದು ಮಾದಾರ ಚನ್ನಯ್ಯ ಸ್ವಾಮೀಜಿ ತಿಳಿಸಿದರು. ಇನ್ನು ಇಸ್ಲಾಮಿಕ್ ರಾಜರು ದಬ್ಬಾಳಿಕೆಯಿಂದಾಗಿ ಬಾಂಗ್ಲಾದೇಶ ಸಂಪೂರ್ಣವಾಗಿ ಇಸ್ಲಾಮಿಕ್ ದೇಶವಾಗಿ ಬದಲಾವಣೆಗೊಂಡಿದೆ. ಅರಬ್ ರಾಷ್ಟ್ರಗಳ ಸಹಾಯ ಹಸ್ತ ಸಾಕಷ್ಟು ಇದೆ. ಹಾಗಾಗಿ ಹಿಂದೂಗಳು ಆ ದೇಶದಲ್ಲಿ ಕಷ್ಟ ಕಾರ್ಪಣ್ಯದಿಂದ ಬದುಕುತ್ತಿದ್ದಾರೆ ಎಂದು ತಿಳಿಸಿದರು. ಇನ್ನು ಭಾರತ ದೇಶದಲ್ಲಿ ಕೂಡ ಇಸ್ಲಾಮಿಕ್ ನಡುವೆ ಹಿಂದೂಗಳ ನಡುವೆ ಸಂಘರ್ಷಗಳು ನಡೆಯಬಾರದು ಎಂದು ಮಾದಾರ ಚನ್ನಯ್ಯ ಸ್ವಾಮೀಜಿ ತಿಳಿಸಿದ್ದಾರೆ.
ಹೆಚ್ಚಾಗಿದ್ದಾರೆ ಅನ್ನುವಂಥದ್ದು ಬಹಳ ಗಮನಾರ್ಹವಾಗಿರುವಂಥ ಸಂಗತಿ. ಅದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ ನಾವೇ ಹುಡುಕೊಳ್ಬೇಕು. ಯಾಕಂತ ಹೇಳಿದ್ರೆ ನಮ್ಮ ಅಂದರೆ ಏನು ಪಶ್ಚಿಮದ ಇತಿಹಾಸ ಇರುವಂಥ ಅಫ್ಘಾನಿಸ್ತಾನ, ಪಾಕಿಸ್ತಾನ, ಅರಬ್ ದೇಶಗಳಿಂದ ಇಸ್ಲಾಂ ದೇಶದ ಒಂದು ರಾಜರುಗಳು ದಬ್ಬಾಳಿಕೆಯನ್ನು ಮಾಡ್ತಾ ಮಾಡ್ತಾ ಅಫ್ಘಾನಿಸ್ತಾನವನ್ನು, ಪಾಕಿಸ್ತಾನವನ್ನು ಇಸ್ಲಾಮೀಕರಣಗೊಳಿಸಿದ್ದಕ್ಕೆ ಕಾರಣ ಇದೆ ಅನ್ನುವಂಥದ್ದನ್ನು ಹೇಳ್ಬೋದು. ಆದರೆ ಬಾಂಗ್ಲಾದೇಶ ಈ ದೇಶಗಳಿಂದ 3000 ಕಿಲೋಮೀಟರ್ ದೂರ ಇದ್ದರೂ ಕೂಡ ಅಲ್ಲಿ ಹೇಗೆ ಇಸ್ಲಾಮೀಕರಣ ಆಯಿತು, ಇಸ್ಲಾಂ ಜನಸಂಖ್ಯೆ ಜಾಸ್ತಿ ಆಯಿತು ಅನ್ನುವಂಥದ್ದನ್ನು ಒಂದಿಷ್ಟು ಸೂಕ್ಷ್ಮವಾಗಿ ಅವಲೋಕನವನ್ನು ಮಾಡೋದಾದರೆ ಅಲ್ಲಿಯೂ ಕೂಡ ಅತಿ ಹೆಚ್ಚಿನದಾಗಿ ಮತಾಂತರಗೊಂಡವರೇ ಇದ್ದಾರೆ ಇವತ್ತಿಗೂ ಕೂಡ ಅನ್ನುವಂಥದ್ದು ಬಹಳ ಮುಖ್ಯವಾಗಿರುವಂಥ ಕಾರಣ. ಅದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ಈಗಲೇ ಹೇಳಿದೆ ನಾನು, 27% ಇದ್ದಂಥವರು 7%ಗೆ ಯಾಕೆ ಬಂದರು ಅಂತ ಹೇಳಿದ್ರೆ, ನಮ್ಮ ಸಮುದಾಯ, ನಮ್ಮ ಭಾರತೀಯ ಹಿಂದೂ ಧರ್ಮದ ಸವರ್ಣೀಯರು ಭಾಳ ಬೇಗ ಅವರು ಆರ್ಥಿಕವಾಗಿ ಸದೃಢರಾಗ್ತಾರೆ, ಒಂದೊಂದು ಮಕ್ಕಳನ್ನೇ ಮಾಡ್ಕೊಳ್ತಾರೆ. ಆ ನಂತರ ಅವರು ಸುರಕ್ಷಿತವಾಗಿರುವಂಥ ಸ್ಥಳಕ್ಕೆ ವಲಸೆ ಹೋಗ್ಬೇಕಂತೇಳಿ ಎಲ್ಲಿ ಆ ಸಮುದಾಯದ ಒಂದು ಬೆದರಿಕೆ ಇರುತ್ತೆ ಆ ಜಾಗವನ್ನು ಖಾಲಿ ಮಾಡಿ ಅವರು ಬೇರೆ ಕಡೆಗೆ ಹೋಗ್ತಾರೆ. ಆದರೆ ಇವತ್ತು ಬಾಂಗ್ಲಾದೇಶದಲ್ಲಿ ದೌರ್ಜನ್ಯಕ್ಕೊಳಗಾಗ್ತಿರುವಂಥವ್ರು ಯಾರು ಅಂತ ಹೇಳಿದ್ರೆ, ಒಂದಿಷ್ಟು 2-3 ಮಕ್ಕಳುಗಳನ್ನು ಹೊಂದಿರುವಂಥ ಬಡ ಮತ್ತು ಹಿಂದುಳಿದ ದಲಿತ ಹಿಂದುಳಿದಿರುವಂಥ ಅಲ್ಪಸಂಖ್ಯಾತರು ಆ ದೇಶದಲ್ಲಿರುವಂಥ ಎಲ್ಲ ಹಿಂದುಳಿದ ಆರ್ಥಿಕವಾಗಿ ಹಿಂದುಳಿದಿರುವಂಥ ಸಮುದಾಯದವರು ಅನ್ನುವಂಥದ್ದು ಕೂಡ ಭಾಳ ಮುಖ್ಯ. ಅವರು ಅಲ್ಲೇ ಇರ್ತಾರೆ, ಅಲ್ಲೇ ಹೊಡೆದಾಡ್ತಾರೆ, ಅಲ್ಲಿನ ಧರ್ಮಕ್ಕೋಸ್ಕರ ಪ್ರಾಣತ್ಯಾಗವನ್ನು ಮಾಡ್ತಾರೆ. ಆದರೆ ನಮ್ಮಲ್ಲಿ ನಾವು ಸೂಕ್ಷ್ಮವಾಗಿ ಗಮನವನ್ನು ಹರಿಸ್ಬೇಕು. ನಾವು ಯಾರು ಆರ್ಥಿಕವಾಗಿ ಸ್ಥಿತಿವಂತರಾಗ್ತೀವಿ ಅವರು ಮನೆಗೆ ಒಂದು ಮಗುವನ್ನು ನಾವು ಆರೈಕೆ ಮಾಡ್ಕೊಳ್ತೀವಿ, ಜೊತೆಗೆ ಒಂದು 2 ನಾಯಿಯನ್ನು ಸಾಕ್ತೀವಿ, ಒಂದು ಕಾರನ್ನು ಇಟ್ಕೊಳ್ತೀವಿ, ಸಾಧ್ಯವಾದರೆ 2 ಕಾರುಗಳನ್ನು ಕೂಡ ಇಟ್ಕೊಳ್ತೀವಿ. ಆದರೆ ಒಂದು ಮನೆಗೆ 2 ನಾಯಿ 2 ಕಾರನ್ನು ಹೊಂದಿರುವಂಥವ್ರು ನಾವು ಒಂದಿಬ್ಬರು ಮಕ್ಕಳನ್ನು ಸಾಕಬೇಕು ಅಂತ ಹೇಳಿದ್ರೆ ತುಂಬ ಕಷ್ಟಪಡ್ತೀವಿ. ಈ ಸೂಕ್ಷ್ಮತೆಯನ್ನು ನೀವು ಎಲ್ಲಿವರೆಗೂ ಅರ್ಥ ಮಾಡ್ಕೊಳ್ಳೋದಿಲ್ಲ. ಹೀಗಾಗಿ ಅಲ್ಲಿ 7% ಏನು 20ರಿಂದ 7% ಬಂದಿದ್ದಾರೆ, ಮುಂದೆ ಆ 7 ಹೋಗಿ 0.7ಕ್ಕೆ ಬರುತ್ತೆ, ಆಮೇಲೆ 0 ಆಗುತ್ತೆ. ಆ ಪರಿಸ್ಥಿತಿ ನಮ್ಮ ದೇಶಕ್ಕೆ ಬರೋದಿಲ್ಲ ಅಂತೇಳಿ ಅಂದ್ಕೊಳ್ಳೋಂಥದ್ದಿಲ್ಲ. ಅವತ್ತು ಸ್ವತಂತ್ರ ಬಂದ ಸಂದರ್ಭದಲ್ಲಿ ಇಲ್ಲಿ.